Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಇಷ್ಟ ತನಕ ಯಾರೂ ಮಾಡದೇ ಇರುವಂತ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. Soya ಗ್ರಾನ್ಯೂಲ್ಸ್ ನ ಬಳಸಿ ಒಂದು ಸ್ಪೆಷಲ್ ಆಗಿ ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಪ್ರತಿಯೊಬ್ಬರಿಗೂ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಇದು ವೆಜಿಟೇರಿಯನ್ಗೆ ಹೇಗ್ ಮಾಡೋದು ಅನ್ನೋದನ್ನ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಸೋಯಾ ಚಂಕ್ಸ್ ಪಲ್ಯ ಮಾಡೋದಕ್ಕೋಸ್ಕರ ಒಂದು ಕಪ್ನಷ್ಟು ಸೋಯಾ ಚಂಕ್ಸ್ ಅನ್ನ ತಗೊಂಡಿದ್ದೀನಿ. ಹಾಗೆ ಎರಡು ಈರುಳ್ಳಿ, ಎರಡು ಟೊಮೆಟೊ, ಎರಡು ಹಸಿಮೆಣಸನ್ನ ಕಟ್ ಮಾಡಿ ಎಣ್ಣೆನಲ್ಲಿ ಈ ತರ ಬಾಡ್ಸಿಟ್ಕೊಂಡಿದ್ದೀನಿ ಮಸಾಲೆಗೋಸ್ಕರ. ಇವಾಗ ಈ ಕ ಒಂದು ಕಪ್ನಷ್ಟು ಸೋಯಾ ಚಂಕ್ಸನ್ನ ಬಿಸಿ ನೀರಿನಲ್ಲಿ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನೆನೆಸಿ ಇಡಬೇಕು ಬಿಸಿ ನೀರಿನಲ್ಲಿ. ಇದು ಚೆನ್ನಾಗಿ ನೆಂದರೆ ಮೆತ್ತಗಾಗುತ್ತೆ ಇದು. ಆಮೇಲೆ ನೀರನ್ನ ತೆಗೆದ್ಬಿಟ್ಟು ಚೆನ್ನಾಗಿ ಹಿಂಡಿ ಪಕ್ಕದಲ್ಲಿ ಇಟ್ಕೋಬೇಕು. ಹಾಗೆ ಇದ್ರ ಜೊತೆ ಕಾಲು ಕೆ ಜಿ ಆಗಷ್ಟು ಬೀನ್ಸನ್ನ ಕಟ್ ಮಾಡಿ ಚಿಕ್ಕದಾಗಿ ಕಟ್ ಮಾಡಿ ಪಲ್ಯಕ್ಕೆ ಯಾವ ಥರ ಹುರಿತೀವೋ ಆ ಥರ ಎಣ್ಣೆನಲ್ಲಿ ಹುರಿದು ಇಟ್ಕೋಬೇಕು. ಇವಾಗ ಈ ಮಸಾಲೆನ ಮಿಕ್ಸಿನಲ್ಲಿ ರುಬ್ಕೋಬೇಕಾಗುತ್ತೆ, ನುಣ್ಣಗೆ ರುಬ್ಕೋಬೇಕಿದ್ನ. ಅಷ್ಟರಲ್ಲಿ ಇದು ಸೋಯಾ ಚಂಕ್ಸ್ ಕೂಡ ಚೆನ್ನಾಗಿ ನೆನೆಯುತ್ತೆ. ಇವೆಲ್ಲ ರೆಡಿ ಆಗೋ ಟೈಮಲ್ಲಿ ಇದು ನಿಜವಾಗ್ಲೂ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೇದಿದು. ಇವಾಗ ಇದರೊಳಗಿರೋ ನೀರನ್ನೆಲ್ಲ ತೆಗೆದು ಹಿಂಡ್ಬಿಟ್ಟು ಚೆನ್ನಾಗಿ ನಾವು ಬೇಯಿಸಿರೋ ಬೀನ್ಸಿನ ಜೊತೆ ಇದನ್ನು ಮಿಕ್ಸ್ ಮಾಡಬೇಕು. ಬೆಂದಿರೋ ಬೀನ್ಸು ಹಾಗೆ ನಾವು ರುಬ್ಬಿರೋ ಮಸಾಲೆ, ಬಿಸಿನೀರಿನಿಂದ ತೆಗೆದು ಹಿಂಡಿರೋ ಸೋಯಾ ಚಂಕ್ಸನ್ನು ಇವು ಮೂರನ್ನು ಮಿಕ್ಸ್ ಮಾಡಬೇಕು. ಇವಾಗ ಸ್ನ್ಯಾಕ್ಸ್ ಥರ ಕೂಡ ಇದನ್ನು ಉಪಯೋಗ ಮಾಡ್ಬೋದು ಅಷ್ಟು. ಎಲ್ಲದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷಗಳ ಕಾಲ ಹಾಗೆ ಬಿಟ್ಬಿಡಬೇಕು. ಇದ್ರ ಜೊತೆ ಇವಾಗ ಗರಂ ಮಸಾಲೆ, ಇವೆಲ್ಲ ನಿಮ್ಮ ಇಷ್ಟ. ಬೇಕು ಅಂದರೆ ಬೆಳ್ಳುಳ್ಳಿ ಉಪಯೋಗ ಮಾಡೋರು ಮಾಡ್ಕೋಬೋದು ಆ ಪೇಸ್ಟಿನ ಜೊತೆ.
ಗರಂ ಮಸಾಲೆ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ ಪುಡಿ, ಖಾರದ ಪುಡಿ ಸ್ವಲ್ಪ ರುಚಿಗೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹತ್ತರಿಂದ ಹದಿನೈದು ನಿಮಿಷ ಕಾಲ ಬಿಟ್ಬಿಡಿ ಇದನ್ನು. ನೋಡಿ, ಪಲ್ಯ ರೆಡಿ ಆಯ್ತು. ಇವಾಗ ಒಂದು ಎರಡು ನಿಮಿಷ ಮುಚ್ಚಿಟ್ಟು ಆಮೇಲೆ ಬೇಕು ಅಂದರೆ ನೀವು ಕೊತ್ತಂಬರಿ ಸೊಪ್ಪನ್ನು ಹಾಕೋಬಹುದು. ಚಪಾತಿ ಜೊತೆ, ಅನ್ನದ ಜೊತೆ, ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ ಜೊತೆ. ರುಚಿಯಾದ ಸೋಯಾ ಚಂಕ್ಸ್ ಪಲ್ಯ ರೆಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.